ಆ ಪಕ್ಷ ಸಂಘಟನೆಗೋಸ್ಕರ ನಾ ತಪ್ಪು ನನಗೆ ಹೇಳಿದ್ರೆ ಅವ್ರು ತಪ್ಪು ಅವ್ರು ತೆಗೆದ ಅದಕ್ಕೆ ನಾವು ಅದನ್ನ ಹೇಳಕ್ ಬರೋದಿಲ್ಲ ಸರ್ ನೀವು ವಿಜೇಂದ್ರ ಅವರ ಅಧ್ಯಕ್ಷ ಸ್ಥಾನ ಒಪ್ಕೊಂಡಿಲ್ಲ ಎಂದೂ ಒಪ್ಪಿಲ್ಲ ಒಪ್ಪೋದಿಲ್ಲ ಅದಕ್ಕಾಗಿ ಯಾರು ಸರ್ ಬದಲಾವಣೆ ಅರವಿಂದ ಲಿಂಬಾವಳಿ ಅವರ ಹೆಸರು ನಾನ್ ಡ್ಯೂಟಿ ಅಲ್ಲ ಪಕ್ಷ ತೀರ್ಮಾನ ಯಾಕಂದ್ರೆ ಅವ ಜೂನಿಯರ್ ಅವ್ ಅವನ ಪಕ್ಷದ ಏನು ಅವ್ಗೆ ಸಿದ್ಧಾಂತ ಗೊತ್ತಿಲ್ಲ ನಮ್ಮ ಪಕ್ಷ ಭ್ರಷ್ಟ ಲೇಬಲ್ ಕೊಟ್ಟ ವಿಜೇಂದ್ರ ಭಾರತೀಯ ಜನತಾ ಪಕ್ಷ ಭ್ರಷ್ಟ ಲೇಬಲ್ ಕೊಟ್ಟ ವಿಜೇಂದ್ರ ಅವ್ನು ಮಾಡಿದ್ರೆ ನಮ್ಗೆ ವಿರೋಧ ಅದೇ ಯಡಿಯೂರಪ್ಪ ವಿರೋಧಲ್ಲ ಯಡಿಯೂರಪ್ಪ ಕ್ವಶನ್ ಮಾಡೋದಲ್ಲ ನಾ ಹೇಳ ವಿಜೇಂದ್ರ ಕ್ವಶನ್ ಮಾಡ್ತೀವಿ ವಿಜೇಂದ್ರ ನಮ್ಮ ನಾಯಕ ಅಲ್ಲ ಸರ್ ಒಂದ್ ವೇಳೆ ವಿಜೇಂದ್ರ ಅವರು ಬದಲಾವಣೆ ಆಗ್ಬೇಕಾದ್ರೆ ಯತ್ನಾಳ್ ಅವ್ರ ಆಗ್ಬೇಕಾ ಅಥವಾ ಅರವಿಂದ್ ಲಿಂಬಾವಳಿ ಯಾರೋ ಅಥವಾ ನೀವು ಸರ್ ಯಾರು ಅಂತ ಇದೀವಿ ನೋಡ್ರಿ ನಂದು ಒಂದೇ ಮನವಿ ಇರ್ತದೆ ಈಗ ಕಳೆದ ಇಪ್ಪತ್ತು ಅನಂತ ಕುಮಾರ್ ನಂತರ ನಮ್ಮ ಪಕ್ಷದ ಬಹಳ ದೊಡ್ಡ ಹಣ ಹೋಗ್ತಿತ್ತು ಯಾರೂ ಲೀಡರ್ ಆಗಿಲ್ಲ ಒಂದು ಏನೋ ದೇವ್ರದೇ ಟೀಮ್ ಆಗಿದೆ ಯಡಿಯೂರಪ್ಪನವರು ಇರಲಿ ರಮೇಶ್ ಜಾರಕಿಹೊಳಿ ಯತ್ನಾಳಿ ಒಬ್ಬರಿಗಾಗಿ ಕಪಿ ಮುಷ ಸಿಗಬಾರ್ದು ಸಾಮೂಹಿಕ ನಾಯಕ ತರಬೇಕು ಒಬ್ಬರಿಗಾಗಿ ಪಕ್ಷ ಸಿಗಬಾರ್ದು ಸಿಕ್ಕ ನಾನು ಒಬ್ಬ ಸೆಕೆಂಡ್ ಯಡಿಯೂರಪ್ಪ ಆಗವ ನಾನು ಸರ್ವ ಆಗಮ್ ಆಕೃಶ್ ಕೂತ್ಕೊಳ್ಳಿ ಅದಕ್ಕಿಂತ ದಯವಿಟ್ಟು ಮಣ್ಣು ಮಾಡ್ಕೊತ ಸಾಮೂಹಿಕ ನಾಯಕತ್ವ ಹದಿನೈದು ಇಪ್ಪತ್ತು ಜನ ಲೀಡರ್ಶಿಪ್ ಮಾಡಿ ಕಾಯ್ ಕೊಡಿಸಿ ಟಾಸ್ಕ್ ಕೊಡಿಸಿ ನಿಮ್ದು ಇದ್ ಡ್ಯೂಟಿ ಮಾಡಿದ್ರು ಕೊಡು ಹೇಳ್ತು ಮಂಡ್ ಹೇಳಿದ್ರು ನಾನು ನಮ್ಮ ಒಂದು ಹದಿನೈದು ಇಪ್ಪತ್ತು ಜನ ಕೊಡ್ರಿ ನೂರ ಇಪ್ಪತ್ತು ನೂರ ಮೂರು ಸೀಟ್ ಬಿ ಮೂರ್ಸಿಟ್ಟು ತೊತ್ತು ಬಿಜೆಪಿ ನಮ್ಮ ದೊರೆಯದು ನಾವು ಹೇಳಿದ್ರು ನಾನು ನಮ್ಮ ನಾನೊಬ್ನ ರಮೇಶ್ ಜಾರಿಕಪ್ಪ ಕಪ್ಪಲ್ಲ ಎತ್ನಾಳು ಒಬ್ಬ ಅಲ್ಲ ನಮ್ಮಂತ ಎತ್ನಾಳು ರಮೇಶ್ ಜಾರಿಕಾಳಿ ಅಂದ್ರೆ ಇಪ್ಪತ್ತು ಮಂದಿ ಕೊಡಿಸಿ ಮೀಟಿಂಗ್ ಕರೆ ನೀವು ಟಾಸ್ಕ್ ಇದೆ ಈ ಕೆಲಸ ಮಾಡ್ಕೊಂಡು ನೀವು ಕೊಡ್ರಿ ನಮಗೆ ಫೇಲ್ ಅದ ಹೊರ ಹೊರಕು ಬರೀ ಪದೇ ಪದೇ ಯಡಿಯೂರಪ್ಪ ಕಂಡುಬೋದು ನಾವು ಪಾಪ ವಯಸ್ಸಾತವ್ ಅಮ್ಮ ಅವ್ನು ಬೇಕಾರೆ ಪಕ್ಷ ಕಟ್ಟಿದೆ ನಾ ಅವ್ನ ಬಗ್ಗೆ ಗೌರವ ಇದೆ ನಾವು ವಿಶ್ರಾಂತಿ ತೋಲಿ ಅವ್ರ ಅಡ್ವೈಸ್ ಬೇಕಾರೆ ಅವ್ರು ಮಣಿಗೂ ಕೇಳ್ತ ನಾವು ಯಡಿಯೂರಪ್ಪನವ್ರ ಬಗ್ಗೆ ನಾವು ಹೋಗಿ ಏನಾರು ನಮ್ಮ ಜ್ವರತ್ನ ಪಕ್ಷದ ಸಿದ್ಧಾಂತ ಹೆಂಗೆ ಮುಂದುವರ್ಬೇಕು ನಮ್ಗೆ ಏನೋ ಕನ್ಫ್ಯೂಜ್ ಇದೆ ಅವ್ರು ಹೋಗಿ ಮಣಿಗೂ ಕೇಳ್ಬಿಡ್ತಾವೆ ಅವ್ರು ಹೋಗಿ ಬರ್ಬೇಡ ಅವ್ರು ಮನೆಯಾಗಲ್ಲ ಆರಾಮ್ಸ್ರಿ ಈ ಬಿಜೆಪಿಯಲ್ಲಿ ಒಳ ಜಾಗದಲ್ಲಿ ಎರಡು ಗುಂಪುಗಳಾದವು ಅಂತ ಸರ್ ನೋಡ್ರಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ರಾಷ್ಟ್ರೀಯ ಪಕ್ಷ ಎಲ್ಲ ಪಕ್ಷಗಳು ಅದೇ ದೊಡ್ಡ ವಿಷಯ ಅಲ್ಲ ಎಲ್ಲ ಪಕ್ಷಗಳು ಮಳೆಯಾಗ ಮಳ್ಯಾಗ ಇಬ್ರು ಅಣ್ಣ ಒಂದು ಪಕ್ಷ ಹೆಂಗತಿ ಅದೇ ಸಂಬಂಧ ಇಲ್ಲ ಸತೀಶ್ ಜಾರಕಿಹೊಳಿಯವರಿಗೆ ಸೇಮ್ ಪಟ್ಟ ಅಂತ ಕೇಳಿ ಬರ್ತಾ ಇದ್ದಾರೆ ಮತ್ತೆ ನಿಮ್ ಜಾರಕಿಹೊಳಿ ನಿಮ್ ಕುಟುಂಬಕ್ಕೆ ಏನಾದರೂ ಒಲವು ಹೋಗುತ್ತಾ ನೋಡ್ರಿ ನಮ್ಮ ಸತೀಶ್ ಜಾರಕಿಹೊಳಿ ಮನೆಯಾಗ ತಮ್ಮ ಅಣ್ಣ ನಾವು ಒಂದ್ ರಾಷ್ಟ್ರೀಯ ಬಿಜೆಪಿ ರಾಷ್ಟ್ರೀಯ ಪಕ್ಷ ನಿಷ್ಠಾ ಕಾರ್ಯಕರ್ತರು ನಮ್ಮ ಪಕ್ಷ ಸಿದ್ಧಾಂತ ಬಗ್ಗೆ ಕೇಳ ಅವ್ರ ವೈಯಕ್ತಿಕ ನಂಗೆ ಗೊತ್ತಿಲ್ಲ ಅವ್ರ ಪಕ್ಷ ಆಂತರಿಕ ಏನು ಮಾತ್ರ ನಂಗೆ ಗೊತ್ತಿಲ್ಲ ಅದಕ್ಕೆ ಅದಕ್ಕೆ ಯಾಕಂದ್ರೆ ನೋಡ್ರಿ ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಬಂದ ನಂತರ ದೇಶದಲ್ಲಿ ದೇಶದ ಒಂದು ಇಪ್ಪತ್ತ್ ಮೂವತ್ತು ಸೀಟ್ ಕಡಿಮೆ ಬಂದದಕ್ಕ ಭಯೋತ್ಪಾದಕರ ಮತ್ತೆ ಬೇಕಾದ್ದು ರ ದೇಶದಲ್ಲಿ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಯಾಕೆ ಪೂರೇ ದೇಶದ